ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಪೆಟ್ರೋಲ್ ಗಾಡಿ ಐತೆ. ಹಲೋ.
ಸರ್, ಒಂದು i10 ಒಂದು ಗಾಡಿ ಕಳ್ಸಿಕೊಡಿದ್ರೆ ಒಂದೇ.
ಹಾ.
ಎಷ್ಟು ಮಾಡಲ್ ಇದು?
2009.
ಓನರ್?
ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ ಎಲ್ಲ ರನ್ನಿಂಗ್ ಐತೆ. ಮ್ಯಾಗ್ನಾ ವರ್ಷನ್.
ಮ್ಯಾಗ್ನಾ?
ಹಾ, AC, power steering, four door power window, ಸೆಂಟರ್ ಲಾಕು.
ಹಾಂ ಹಾಂ
ನಾಲ್ಕು 80% ಟೈರು.
ಹಾಂ ಹಾಂ
ಇನ್ಶೂರೆನ್ಸ್ 6-7 ತಿಂಗಳೈತೆ.
ಹೌದಾ?
ಹಾ, ಪ್ರೈಸು 2,10,000 ರೂಪಾಯಿ ಹೇಳ್ತಾ ಇದೀನಿ. Vehicles Dealer ಚಾನಲ್ ಕಡೆಯಿಂದ ಬಂದ್ರೆ 1,95,000 ರೂಪಾಯಿ ಕೊಡ್ತೀನಿ, final to final.
Final to final 195?
195.
195. ಹ್ಞೂ ಹ್ಞೂ Hyundai i10 Magna ಅಲ್ಲ ಇದು?
ಹ್ಮ್.
ಮಾಡಲ್ ಎಷ್ಟಂದ್ರಿ?
2000 9.
9. 9. ಓನರು ನಾಲ್ಕ?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಐತೆ.
ಗಾಡಿ ಕಂಡೀಷನ್ ಬೈ, ಇಂಜಿನ್ದು?
ಹಾ, ಎಲ್ಲ ಚೆನ್ನಾಗೈತೆ.
ಇಂಜಿನ್ ಚೆನ್ನಾಗಿದೆ?
ಹಾ, ಚೆನ್ನಾಗೈತೆ.
Dent scratches?
100% accident free vehicle.
ಹಾಂ ಹಾಂ
ಲೆಫ್ಟ್ ಸೈಡ್ ಒಂದ್ ಡೋರ್ ಅಲ್ಲಿ ಡೆಂಟ್ ಐತೆ ಅಷ್ಟೇ, ಬೇರೆ ಏನಿಲ್ಲ ಗಾಡೀಲಿ.
ಅದು ಬಿಟ್ಟರೆ ಏನಿಲ್ಲ?
ಅದು ಬಿಟ್ಟು ಏನಿಲ್ಲ.
ಲೊಕೇಶನ್ ಎಲ್ಲಿ ಬರ್ತಿದೆ ಗಾಡಿ by?
Mysuru VTO college.
Mysuru VTO college ಇದು?
ಹಾ.
ಎಷ್ಟು ಹೇಳ್ತೀರಿ ಗಾಡಿ ರೇಟು? 185 final ಅಲ್ಲ?
195.
1,95,000.
1,95,000 ರೂಪಾಯಿ.
ನಮ್ಮ
ಫೈನಲ್ ಟು ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತು.
Thank you.